ಸರ್, ನಿನ್ನೆ ಒಂದು ಸಮಾವೇಶ, ಕಾಂಗ್ರೆಸ್ ಒಂದು ಬೃಹತ್ ಕೇಂದ್ರ ಸರ್ಕಾರದ ಒಂದು ಸಮಾವೇಶ ಮಾಡ್ಕೊಂಡು, ನಿನ್ನೆ ಬಿಜೆಪಿ ಕಾರ್ಯಕರ್ತರು ಗದ್ದಲ ಎಬ್ಬಿಸಿ ಆ, ಒಂದು ಸಿದ್ದರಾಮಯ್ಯ ಅವರ ಸ್ಪೀಚ್ ತನಕ ನೀಡಿದ್ದಾರೆ. ಯಾವ ರೀತಿ ನೋಡ್ತಾರೆ ಸರ್ ಕಾಂಗ್ರೆಸ್ ಪಕ್ಷ?
ನೋಡಿ, ನಮ್ದು ಕಾರ್ಯಕ್ರಮ ಸಂವಿಧಾನ ಸಂವಿಧಾನ ಬಚಾವ್ ರ್ಯಾಲಿ ಮತ್ತು ಏನು ಪ್ರೈಸ್ ರೈಸ್ ಆಗಿದೆ, ಅದರ ಬಗ್ಗೆ ನಮ್ದು ಒಂದು ಅಜಿಟೇಷನ್ ಇತ್ತು. ಅದರಲ್ಲೇ ಒಂದು ನಾಲ್ಕೈದು ಕಾರ್ಯಕರ್ತ ಬಿ ಜೆ ಪಿ ಅವ್ರು ಬಂದು ಡಿಸ್ಟರ್ಬ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದೇ ಡಿಸ್ಟರ್ಬ್ ಏನು ಆಗಲಿಲ್ಲ. ಮತ್ತು ಹಿಂಗೆ ಮಾಡಿದಂದ್ರೆ ಒಂದು ಸನ್ಮಾನ್ಯ ಮುಖ್ಯಮಂತ್ರಿದ ಭಾಷಣ ನಡುವೆಲ್ಲ ಯಾರು ಬಂತಂದ್ರೆ ಡಿಸ್ಟರ್ಬ್ ಮಾಡಿದಂದ್ರೆ ಇದು ಒಳ್ಳೆ ಇಲ್ಲ. ನಮ್ಮ ಕಾರ್ಯಕರ್ತ ಹೋಗಿ ಬಿಜೆಪಿ ರ್ಯಾಲಿಗೆ ಡಿಸ್ಟರ್ಬ್ ಮಾಡಿದಂದ್ರೆ ಇದು ಒಳ್ಳೆ ಆಗ್ತೈತೆ ಅಂತ ಅವ್ರು ಅವ್ರು ವಿಚಾರ ಮಾಡಬೇಕು. ಹಿಂಗೆ ಮಾಡಬಾರ್ದು, ಇದು ಪ್ರೆಸಿಡೆಂಟ್ ಒಳ್ಳೆ ಇಲ್ಲ.
ಸರ್, ಇಂಥದ್ದೊಂದು ಘಟನೆ ಬೆಳಗಾವಿಯಲ್ಲಿ ನಡೆದಿರುವಂಥದ್ದು ಒಂದು ವಿಷಾದನೀಯ ಮತ್ತು ಈ ವಿಷಯವನ್ನ ಈಗಾಗಲೇ ಬೆಲೆಯಕ್ಕೆ ಕೇಂದ್ರ ಸರ್ಕಾರ ವಿರುದ್ಧ ರಾಜ್ಯ ಸರ್ಕಾರ ಒಂದು ಆ, ಏನು ವಿರುದ್ಧವಾಗಿ ಒಂದು ಸಮಾವೇಶಗಳನ್ನು ನಡೆಸ್ತಾ ಇದೆ. ಆ, ಈ ವಿಷಯ ಆಧಾರಿತವನ್ನ ಮತ್ತೆ ಡೈವರ್ಟ್ ಮಾಡುವಂತ ಹುನ್ನಾರ ಬಿಜೆಪಿ ನಡೀತಾ ಇದೆ.
ಬಿಜೆಪಿ ಯಾವಾಗೂ ಮೇನ್ ಮುದ್ದೆ ಮೇಲೆ ಮಾತಾಡುದಿಲ್ಲ. ಏನ್ ವಿಷಯ ಬಂತಂದ್ರೆ ಅವ್ರ ಮೈಂಡ್ ಡೈವರ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೋ. ಅದ ಪ್ರೈಸ್ ರೈಸ್ ಇರಲಿ, ಇನ್ಫ್ಲೇಷನ್ ಇರಲಿ, ಜಾಬ್ಸ್ ಇರಲಿ, ಏನು ಬಂತಂದ್ರೆ ಅವ್ರು ಒಂದು ಬೇರೆ ಸಬ್ಜೆಕ್ಟ್ಗೆ ತಗೊಂಡು ಹೋಗ್ತಾರೆ. ಜಾತಿ ಜಾತಿ ಮೇಲೆ ದಂಗೆ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರೆ. ಈಗ ಮಂದಿಗೆ ಗುರ್ತಾಗಿದೆ ಅದು. ಈಗ ಒಂದು ಕಾಯಂದ ಇದು ನಾಟಕ ಇದೆ ಅಂತ. ಈಗ ನಾಟಕ ಅವ್ರು ಬಂದ್ ಮಾಡ್ಬೇಕು.
ಸರ್, ಏನ್ ಒಂದು ಸಂದೇಶ ಕೊಡ್ಲಿ ಈ ಬಿಜೆಪಿ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಯಾವ ರೀತಿ ಒಂದು ಇದನ್ನ?
ಬಿಜೆಪಿ ಕಾರ್ಯಕರ್ತ ಇರಲಿ, ಕಾಂಗ್ರೆಸ್ ಕಾರ್ಯ ಕಾರ್ಯಕರ್ತ ಇರಲಿ, ನಾವು ನಮ್ಮ ದೇಶದ ಪರವಾಗಿ, ಏನು ಇನ್ಫ್ಲೇಷನ್ ಇದೆ ಅದರ ಪರವಾಗಿ, ಜಾಬ್ಸ್ ಇಲ್ಲ ಮಕ್ಕಳಿಗೆ ಅದರ ಪರವಾಗಿ, ಒಳ್ಳೆ ಎಜುಕೇಶನ್ ಸಿಗಬೇಕು ಅದರ ಪರವಾಗಿ ನಾವು ಕೆಲಸ ಮಾಡಬೇಕು. ಇಂಥ ಡಿಸ್ಟರ್ಬ್ ಮಾಡಲಿಕ್ಕೆ, ಮೈಂಡ್ ಡೈವರ್ಟ್ ಮಾಡಲಿಕ್ಕೆ ಪ್ರಯತ್ನ ಯಾರು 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 ಮಾಡಬಾರ್ದು. ನಾವು ಕಾಂಗ್ರೆಸ್ ಕಾರ್ಯಕರ್ತ ಮಾಡೋದೇ ಇಲ್ಲ. ನಮ್ಮ ಬಿಜೆಪಿ ಎಲ್ಲ ಸ್ನೇಹಿತರಿಗೆ ಅವ್ರಿಗೇನು ವಿನಂತಿ ಮಾಡ್ತೀವಿ, ಇಂಥ ನಾವು ಮಾಡ್ಲಿಕ್ಕೆ ಹೋಗ್ಬೇಡಿ.